ಶರಣ ಬಂಧುಗಳೇ, ಶ್ರಾವಣ ಮಾಸ ಬಹಳ ಪವಿತ್ರವಾಗಿರ್ತಕ್ಕಂಥ ದಿನ. ಕ್ರಿಸ್ಮಸ್, ರಂಜಾನ್ ಹೇಗೆ ಅವರಿಗೆ ಪವಿತ್ರ ಆಗ್ತವೋ, ಇಸ್ಲಾಮರಿಗೆ ರಂಜಾನ್ ಪವಿತ್ರ ಆದರೆ ಕ್ರಿಶ್ಚಿಯನ್ರಿಗೆ ಕ್ರಿಸ್ಮಸ್ ಪವಿತ್ರ. ನಾವೆಲ್ಲ ಹಿಂದೂಗಳಿಗೆ ಯಾವುದು ಪವಿತ್ರ ಮಾಸ ಅಂತಂದ್ರೆ ಅದು ಶ್ರಾವಣ ಮಾಸ. ಶ್ರಾವಣ ಮಾಸದಲ್ಲಿ ಹೆಂಗ ಊಟ ಮಾಡಬೇಕು ಅಂತಂದ್ರೆ ಭಕ್ತಿಯಿಂದ ಊಟ ಮಾಡಬೇಕು, ಅದಕ್ಕೆ ಶ್ರಾವಣ ಮಾಸ. ಶ್ರವಣ ಅಂದ್ರೆ ಕಿವಿ. ಈ ಕಿವಿಗಳಿಂದ ಏನು ಕೇಳಬೇಕು, ಕಣ್ಣಿನಿಂದ ಏನು ನೋಡಬೇಕು, ನಾಲಿಗೆಯಿಂದ ಏನನ್ನ ನಾಮಸ್ಮರಣೆ ಮಾಡಬೇಕು ಅನ್ನೋದನ್ನ ಕಲಿಸಿಕೊಡ್ತಕ್ಕಂಥ ಮಾಸು ಅದು ಯಾವುದು ಅಂತ ಕೇಳಿದ್ರೆ ಶ್ರಾವಣ ಮಾಸ. ಅನನ್ಯವಾದ ಭಕ್ತಿ. ಇವತ್ತು ಭಕ್ತಿ ಯೋಗ. ಭಕ್ತಿ ಅಂದ್ರೆ ಏನು? ಭ ಎಂದರೆ ಭಜಿಸು, ತಿ ಎಂದರೆ ಕೂಡು. ಅನನ್ಯವಾಗಿ ಹಾಡೋದಾಗಲಿ, ಅನನ್ಯವಾಗಿ ಭಜಿಸೋದಾಗಲಿ ಯಾರು ಮಾಡ್ತಿರ್ತಾರೋ ಅದಕ್ಕೆ ಭಜನೆ ಅಂತ ಕರೀತಾರೆ, ಅದಕ್ಕೆ ಭಕ್ತಿ ಅಂತ ಕರೀತಾರೆ. ಬಸವಣ್ಣ ಹೇಳ್ದ, ಕಿವಿಯಲ್ಲಿ ನಿಮ್ಮ ಕೀರುತಿ ತುಂಬಿ, ನಯನದಲ್ಲಿ ನಿಮ್ಮ ಮೂರುತಿ ತುಂಬಿ, ಮನದಲ್ಲಿ ನಿಮ್ಮ ನೆನಹು ತುಂಬಿ, ಎನ್ನೊಳು ಎನ್ನೊಳು ನೀ ತುಂಬಿ, ನಿನ್ನೋಳ್ ನಾ ತುಂಬಿ ಅಂತಾನೆ. ಹೆಂಗ್ ಮಾಡಬೇಕು ಅಂತ ಕೇಳಿದ್ರೆ, ಈ ನೇತ್ರಗಳು ಪವಿತ್ರ ಆಗ್ಬೇಕು, ಕಿವಿಗಳು ಪವಿತ್ರ ಆಗ್ಬೇಕು, ನಾಲಿಗೆ ಪವಿತ್ರ ಆಗ್ಬೇಕು ಅಂದ್ರೆ ಒಂದಿಷ್ಟು ಸೇವೆಯನ್ನ ಮಾಡಬೇಕಾಗ್ತದೆ. ಸಮಾಜಕ್ಕಾಗಿ ಮನುಷ್ಯ ಹುಟ್ಟಿ ಬಂದಿದ್ದಾನೆ. ಇದು ಯಾವುದಕ್ಕೆ ಬಂದದ ದೇಹ? ನಾವು ತಿಳ್ಕೊಂಡೆವು, ಒಬ್ಬರು ಮಾಡ್ತಿರ್ತಾರಲ್ಲ, ಅವರು ಮಾಡೋ ಕೆಲಸ ನೋಡಿಕೊಂಡು ಆ, ಏನ್ ಮಾಡೋದು ಅಂದ್ರೆ ಟೆಂಗಲ್ ಮಾಡೋದೇ ನಮ್ಮ ಧರ್ಮ ಅಂತ ನಾವೊಂದಿಷ್ಟು ಜನ ತಿಳ್ಕೊಂಡಿರ್ತೇವೆ. ಇವತ್ತ ಬಾಗೇವಾಡಿ ಒಳಗ ನಮ್ಮ ಶರಣರು ಹೋಗಿದ್ರು, ಒಂದು ಘಟನೆ ನಡೀತದೆ. ಆ ಬಾಗೇವಾಡಿ ಒಳಗ ಒಬ್ಬರು ಶರಣ.
ಕೇಳಿದ್ರು, ಎಷ್ಟು ಜನ ಸರೆಂಡರ್ ಆಗಿರಿ ನೀವು ಅಂದ್ರು, ನಾವು ಮೂವತ್ತೈದು ಜನ ರೀ ಅಂತ ನಮ್ಮ ಸರೆಂಡರ್ ಯಾರೋ ತುಟ್ಲ ತಗೊಳಾಗ ಹೇಳಿದ್ರು. ಆದ್ರೆ ನಮ್ಮಲ್ಲಿ ಎಪ್ಪತ್ತು ಮಂದಿ ರೀ ಅಂದ್ರು ಅವ್ರು. ಅದ್ರಾಗ ಅವ್ರು ಬಟ್ಟಿ ಹಾಕೋ ಪ್ಯಾಂಟ್ ಹಾಕಿದ್ದ, ಮ್ಯಾಗಿನ ಬಟ್ಟಿ ಇಲ್ಲ, ಕರಿ ಪ್ಯಾಂಟ ಬಿಳಿ ಅಂಗಿ. ನೀವು ಬಟ್ಟಿ ಹಾಕಿರೇನ್ರಿ ಅಂದೆ, ಹ್ಞೂ ಅಂದ್ರು. ನಾವು ಮೂವತ್ತೈದೇ ಜನ ಇರಲ್ಲತ್ರಿ, ಯಾವಾಗ ಬಿಳಿ ಬಟ್ಟಿ ಹಾಕೊಂಡೇವು ಅಂದ್ರೆ ಮತ್ತೊಂದು ಬಟ್ಟಿ ನಮ್ಮ ಊರೊಳಗೆ ಹಚ್ಚಿರ್ತಕ್ಕಂಥ ಬಸವ ಪುರಾಣ ಮುಗೀತನೂ ನಾವು ಈ ಬಟ್ಟಿ ಬಿಡು ಬಿಚ್ಚೋದಿಲ್ಲ ಅಂತ ಸಂದೇಶವನ್ನ ಕೊಟ್ಟರು. ಹಂಗ ನಾವ್ ಏನ್ ಮಾಡ್ಬೇಕಾಗ್ಯದ ಜೀವನದಲ್ಲಿ ಅಂದ್ರ, ಮತ್ತೊಬ್ಬರು ಮಾಡಿದ್ದನ್ನ ನಾವೇನ್ ಮಾಡ್ಲಕತ್ತೇವು ಅಂದ್ರ ನಿಂದ ಮಾಡಿ ಕೆಡ್ಲಾಕತ್ತೇವು. ಮಾಡು, ಪರಮಾತ್ಮ ನಿನಗೆ ಸುಂದರವಾದ ನಾಲಿಗೆಯನ್ನ ಕೊಟ್ಟಿದ್ದಾನ. ಏನ್ ಹೇಳ್ತಾರೆ? ನಾಲಿಗೆಯಲ್ಲಿ ನಿಂದ ಏನ್ ಬೇಕು ಅಂದ್ರೆ ನಾಮಾಮೃತ ತುಂಬಿ ಪಾಂಡುರಂಗ ಪಾಂಡುರಂಗ ಪಾಂಡುರಂಗ, ಸಿದ್ಧಾರೂಢ ಸಿದ್ಧಾರೂಢ ಸಿದ್ಧಾರೂಢ, ಬಸವ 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 ಅನ್ನೋ. ಕೇಳು, ಪುರಾಣಗಳನ್ನು ಕೇಳು, ವಚನಗಳನ್ನು ಕೇಳು, ಪದ್ಯಗಳನ್ನು ಕೇಳು ಕಿವಿಯಿಂದ, ತೀರ್ಥ ಕ್ಷೇತ್ರಗಳನ್ನ ಮಾಡು ಕಾಲಿನಿಂದ. ಈ ಕಾಲಿನಿಂದ, ಈ ಕಾಲಿನ ಕೆಲಸ ಏನ್ರಿ? ಸಿಕ್ಕವ್ರಿಗೆ ಒದಿದು, ಕೈ ಹೊಡಿದು, ಇದು ಮಾತು ಚಾಡಿ ಆಡೋದು, ಮತ್ತೊಬ್ಬರಿಗೆ ನಿಷ್ಠೂರ ಆಡೋದು, ಇವೆಲ್ಲ ಏನು ಅಂತ ಕೇಳಿದ್ರೆ ಪಾಪಕ್ಕೆ ಗುರಿ ಆಗ್ತಿದಿ. ಪುಣ್ಯದಿಂದ ಏನು ಬರ್ತದ, ಪಾಪದಿಂದ ಏನು ಬರ್ತದೆ? ಮತ್ತೊಬ್ಬರಿಗೆ ನೋವು ಮಾಡೋದ್ರಿಂದ ಒಂದು ಹೊಡೆದ್ರ ಪಾಡ್ರಿ ಚಲೋತ್ನಾಗೆ ಒಂದು ಜಪ್ಪನ ಹೊಡೆದ್ರಿ ಅಂದ್ರ ಅದು ಮರಿತದೇವ. ಒಂದ್ ಸ್ವಲ್ಪ ಚುರು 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 ಅನ್ನಕ್ ಉರಿದು ಮತ್ತು ಒಂದ್ ತಾಸಿನ ಮ್ಯಾಗ ಮರಿತೀರಿ. ಅದ ನಿಮಗೆ ಮನಸ್ಸಿಗೆ ನೋವಾಗ ಆಗಂಗ ಯಾರ ಮಾತಾಡಿದ್ರು ಅಂದ್ರ, ಒಮ್ಮೆ ಮಾತ್ ಮನಸ್ಸಿಗೆ ನೋವಾಗುವಂಗ ಯಾರಾದರೂ ಮಾತಾಡಿದ್ರು ಅಂದ್ರ ಆ ಜಾಗಕ್ಕೆ ಬಂದ ತಕ್ಷಣ ಇಪ್ಪತ್ತು ವರ್ಷ ಆಗಲಿ, ಅಲ್ಲಿ ಬಂದ ತಕ್ಷಣನೇ ನಿಮಗೆ ನೆನಪಾಗ್ತದೆ. ಅದಕ್ಕೆ ಹೇಳ್ತಾರೆ, ಮನ ನೋಡ ಘನವಂತರು, ಮನೆ ನೋಡ ಬಡವರು. ಮನುಷ್ಯನಿಗೆ ಏನ್ ಬೇಕಾಗಿದೆ ಅಂದ್ರೆ ಆಧ್ಯಾತ್ಮದಿಂದ ನಮಗೆ ನೆಮ್ಮದಿ ಸಿಗ್ತದೆ. ಎಷ್ಟು ಸಂಪತ್ತಿದ್ರು ಕೂಡ ಸಿಕ್ ಸುಖ ಸಿಗೋದಿಲ್ಲ. ಬಹಳ ಶಾಸ್ತ್ರ ಓದಿದ್ರ ಸುಖ ಸಿಗೋದಿಲ್ಲ, ಬಹಳ ಪದ್ಯ ಹಾಡಿದ್ರೆ ಸುಖ ಸಿಗೋದಿಲ್ಲ. ವೇದ ಪ್ರಿಯನೆಂಬರು ಶಿವನು ವೇದ ಪ್ರಿಯನಲ್ಲವಯ್ಯ, ನಾದಪ್ರಿಯನೆಂಬರು ಶಿವನು ನಾದಪ್ರಿಯನೋ ಅಲ್ಲವಯ್ಯ.
ನಾದವ ಮಾಡಿದ ನಾದವ ಮಾಡಿದ ರಾವಣಂಗೆ ಅರವ ಅರಿ ಅರೆಯಾವಿಷ್ಯವಾಯಿತು. ವೇದವ ನೋದಿದ ವೇದವ ನೋದಿದ ಬ್ರಹ್ಮಂಗೆ ಶಿರ ಹೋಯಿತು. ನಾದಪ್ರಿಯನೂ ಅಲ್ಲ, ವೇದಪ್ರಿಯನೂ ಅಲ್ಲ, ಭಕ್ತಿ ಪ್ರಿಯ ನಮ್ಮ ಕೂಡಲ ಸಂಗಮ ದೇವ. ಯಾರಿಗೆ ಒಲಿತಾನ ಅಂತ ಕೇಳಿದ್ರ, ಯಾರಲ್ಲಿ ಭಕ್ತಿ ಇರ್ತದ ಅವರಿಗೆ ಪರಮಾತ್ಮ ಒಲಿತಾನ. ಪರಮಾತ್ಮ ಒಲಿಬೇಕಾದ್ರ ಮೈ ತುಂಬ ಬಂಗಾರ, ಬ್ಯಾಂಕ್ನಾಗ ಟ್ರೆಜರಿ ತುಂಬ ರೊಕ್ಕ ಇದ್ರೆ ಪರಮಾತ್ಮ ಒಲಿತಾನ ಅಂತ ತಿಳ್ಕೊಬೇಡ. ಪರಮಾತ್ಮ ಏನ್ ನೋಡ್ತಾನೆ ಅಂದ್ರ, ಅನನ್ಯಾಸ್ ಚಿಂತೆಯಂತೋ ಮಾಂ ಯೇ ಜನ ಪರ್ಯುಪಾಸತೆ ತೇಷಾಂ ನಿತ್ಯಾಭಿಯುಕ್ತಾನಾಂ ಯೋಗಕ್ಷೇಮಂ ವಹಾಮ್ಯಹಂ. ಗೀತೆಯಲ್ಲಿ ಪರಮಾತ್ಮ ಬರ್ಕೊಂಡು ಬರ್ತಾನೆ. ಅವನ ಮನಿ ನೋಡೋದಿಲ್ಲ, ಅವನ ಮನಿ ನೋಡೋದಿಲ್ಲ, ಅವನ ಮೈ ಮ್ಯಾಗೆ ಬಟ್ಟಿ ಹೊಸವದವನು ಪೀತಾಂಬರದವನು ಅಂತ ನೋಡೋದಿಲ್ಲ ದೇವ್ರ. ಅವನ ಮನಸ್ಸು ಹೆಂಗದ ನೋಡ್ತಾನೆ ಪರಮಾತ್ಮ. ಒಂದು ಊರೊಳಗ ತವರಿನ ತೇರು ಅಂತ ಒಂದು ಕಾರ್ಯಕ್ರಮ ಮಾಡ್ಲಾಕತ್ತಿದ್ರು. ಯಾವಾಗ ರಮೇಶ? ಅದೇ ಇಲ್ಲಿ ಇಲ್ಲಿ ತವರಿನ ತೇರು ಹೇಳ್ತೀನಿ. ತವರಿನ ತೇರು ಅಂತಂದ್ರೆ ನಾವು ಮಾಡ್ಲಕತ್ತೀವಲ್ರಿ, ಇದಕ್ಕೆ ಎರಡನೇ ಅರ್ಥನೇ ತವರಿನ ತೇರು ಅಂದ್ರೆ ತುಲಾಭಾರ. ಅಯ್ಯ, ಬರೇ ಬೇಲೂರು ಹೆಣ್ಮಕ್ಳು ತಂದು ಮಾಡ್ಸಕತ್ತಾರೆ. ಯುವಕರು ಬಾಯಾಗ ಮಣ್ಣು. ಇಲ್ಲಿ ಇದ್ದವ್ರು ಯಾರೂ ಇಲ್ಲ ಮಾಡೋರು, ಬರೇ ಹೆಣ್ಮಕ್ಳುವೇ. ಇಲ್ಲಿದ್ದವರು ಮಾಡ್ರಿ ಬೇಡ ಅಂತಾರ, ಎಲ್ಲರೂ ಮಾಡ್ಬೇಕಾಗ್ಯದ. ಯಾಕ? ದೇವನ ಮನೆ ಇದು ಈ ಜಗವೆಲ್ಲ, ಬಾಡಿಗೆದಾರರು ಜೀವಿಗಳೆಲ್ಲ. ಇದು ತವರಿನ ತೇರು. ತವರು ಅಂತಂದ್ರೆ ಯಾಕೆ ಮುತ್ತೈದೆಯರನ್ನ ಆರಿಸಿಕೊಂಡಿದ್ದೇವೆ, ಯಾಕೆ ಬೇಲೂರಿಗೆ ಹೋಗ್ಲಕತ್ತೇವು ಅಂತಂದ್ರೆ, ಈ ಗ್ರಾಮದ ಮುತ್ತೈದರಾಗಿರ್ತಕ್ಕಂಥ ಹೆಣ್ಣು ಮಕ್ಕಳು ಬೇರೆ ಊರಾಗಿದ್ದವ್ರನ್ನ ಕರ್ಕೊಂಡು ಬಂದು ಇಲ್ಲೇನು ಸಿದ್ಧಾರ್ಥಪ್ಪನ ಒಂದು ಮೂರ್ತಿ ಇಟ್ಟು ಏನು ನಾವು ನಾವು ತುಲಾಭಾರ ಮಾಡ್ತೇವಲ್ಲ, ಆ ತವರೂರು ಬೇರೆ ಕಡೆ ಹೋಗಿರ್ತಕ್ಕಂಥ ಮುತ್ತೈದಿ ತನ್ನ ತವರೂರಿಗೆ ಬಂದು ಜಗದ್ಗುರು ಸಿದ್ಧಾರ್ಥಪ್ಪನ ತುಲಾಭಾರ ಮಾಡ್ತಾರಲ್ಲ, ಇದೇ ನಿಜವಾಗಿರ್ತಕ್ಕಂಥ ತವರಿನ ತೇರು ಅಂತಕ್ಕಂಥ ಮಾತು ನೀವು ತಲೆಯಾಗಿಟ್ಟಿರಬೇಕು. ಇದು ತವರಿನ ತೇರು. ಹಿಂಗ ಒಂದು ಊರೊಳಗೆ ತವರಿನ ತೇರು ಕಾರ್ಯಕ್ರಮ ನಡೆದಿತ್ತು. ಬಹಳ ವಿಜೃಂಭಣೆಯಿಂದ ಮಾಡ್ತಿದ್ರು.
ಆ ವಿಜೃಂಭಣೆಯಿಂದ ಮಾಡುವಂತಹ ಸಂದರ್ಭದೊಳಗೆ ಒಪ್ಪತ್ತ ದುಡಿದ್ರೆ ಹೊಟ್ಟೆ ತುಂಬಬೇಕು. ಬಡತನ ಬಹಳ ಕೆಟ್ಟವ. ಬಡತನವನ್ನು ಅನುಭವಿಸಿದವರಿಗೆ ಗೊತ್ತಾಗ್ತದ. ಒಪ್ಪತ್ತು ಕೆಲಸಕ್ಕೆ ಹೋದ್ರೆ ಹೊಟ್ಟೆ ತುಂಬಬೇಕು. ಅವರು ಬಡವರಿದ್ರು ಕೂಡ ಯಾರಿಗೂ ಕೂಡ ಸ್ವಾಭಿಮಾನವನ್ನು ಕಳ್ಕೊಂಡಿರಲಿಲ್ಲ. ಬಡವರು ಯಾರಿಗೂ ಬಗ್ಗರು. ಸ್ವಾಭಿಮಾನ ಇರಬೇಕು ಮನುಷ್ಯನಿಗೆ ಬದುಕುವಾಗ. ಅವ ಯಜಮಾನ ಕೆಲಸಕ್ಕೆ ಹೋಗ್ತಿದ್ದ, ತಮ್ಮ ಪ್ರಪಂಚಕ್ಕೆ ದುಡಿತಿದ್ರು. ಆದರೆ ಒಂದು ಕಡೆ ಡಂಗೂರ ಸಾರಿದ್ರು. ಈಗ ನಮಗ ಸುತ್ತ ಹಳ್ಳಿ ದೊಡ್ಡದು ಯಾವುದು? ಬಸವಣ್ಣಪ್ಪನ ಗುಡಿ. ಅಲ್ಲಿ ಏನ್ ಮಾಡ್ಯಾರ ಅಂತ ಕೇಳಿದ್ರೆ, ತವರಿನ ತೇರು ಅನ್ನುವಂತ ತುಲಾಭಾರ ಕಾರ್ಯಕ್ರಮ ನಡೀತದೆ. ಯಾರಾದರೂ ಭಕ್ತರು ಭಕ್ತಿಯಿಂದ ತುಲಾಭಾರ ಸೇವೆಯನ್ನು ಮಾಡೋರಿದ್ರೆ ಮಾಡಬಹುದು ಅಂತ ತಿಳ್ಕೊಂಡು ಡಂಗುರವನ್ನು ಸಾರ್ತಾರೆ. ಡಂಗುರವನ್ನು ಸಾರಿದ್ರು. ಅಲ್ಲಿ ಏನು ಸಾರಿದ್ರು ಅಂತ ಕೇಳಿದ್ರೆ, ನಿಮ್ಮ ಜೀವನದಲ್ಲಿ ಯಾರಾದರೂ ದಾನ ಮಾಡಿದ್ರಿ ಅಂದ್ರ ಆ ದಾನ ಏನ್ ಮಾಡಿರಿ ಅನ್ನೋದನ್ನ ಚೀಟಿ ಒಳಗೆ ಬರೆದು ಹಾಕಬೇಕು ಒಂದು ಕಡೆ. ಅದರ ತೂಕ ತೂಕ ಮುತ್ತು ರತ್ನಗಳು ವೈಡೂರ್ಯಗಳನ್ನ ನಾನು ಕೊಡ್ತೀನಿ ಅಂತ ಆ ನೋಟಿಸಿನೊಳಗೆ ಹೇಳಿಬಿಟ್ಟಿದ್ರು. ಎಲ್ಲರೂ ಹೋದ್ರು, ಆ ಊರಿನ ಮಂದೆಲ್ಲ ಹೋಗಿ ಬಂದ್ರು. ನಾವೊಂದಿಟ್ಟು ತಂದೆ, ನಾವೊಂದು ಹಣೆ ತಂದೆ, ಒಂದು ಚೌಳು ತಂದೆ, ಒಂದು ಈಟ ಸಿಕ್ತು ಬಂಗಾರ. ಎಲ್ಲರೂ ಕೂಡ ಏನ್ ಮಾಡ್ತಿದ್ರು ಅಂತ ಕೇಳಿದ್ರೆ, ಅಲ್ಲಿ ಹೋಗಿ ಧರ್ಮ ತಕ್ಕಡಿಗೆ ಆ ತವರಿನ ತೇರಿಗೆ ನಮಸ್ಕಾರ ಮಾಡ್ತಿದ್ರು. ತಾವು ಏನು ಜೀವನದೊಳಗ ದಾನ ಮಾಡ್ಯಾರ ಅದನ್ನ ಚೀಟಿ ಒಳಗೆ ಇಟ್ ಇಡ್ತಿದ್ರು. ಹಿಂಗ ಚೀಟಿ ಒಳಗೆ ಇಟ್ಟು ನಮಸ್ಕಾರ ಮಾಡ್ತಿದ್ರು. ಅದಕ್ಕೆ ಎಷ್ಟು ಆ ಪುಣ್ಯಕ್ಕ ಎಷ್ಟು ಬರ್ತದ ಅಷ್ಟು ಬಂಗಾರ ಮುತ್ತು ರತ್ನಗಳನ್ನ ರಾಜ ಕೊಡ್ತಿದ್ದ. ಎಲ್ಲರೂ ಆದರು. ಕೊನೆಗೆ ಹೆಂಡತಿ ಕೇಳಿದ್ಲು, ಏನ್ರಿ ರಾಜ ಡಂಗೂರು ಸರ್ಯಾನ ಬಾಗೇವಾಡಿ ಅಂತ ಪಟ್ಟಣದಾಗ ತವರಿನ ತೇರು ಅನ್ನುವಂತ ತುಲಾಭಾರ ನಡೆದದ. ಆ ತುಲಾಭಾರದಾಗ ರೊಕ್ಕ ಕೊಡೋದು ಬೇಕಾಗಿಲ್ಲ, ರೂಪಾಯಿ ಕೊಡೋದು ಬೇಕಾಗಿಲ್ಲ, ಏನೂ ಕೊಡೋದಿಲ್ಲಂತ್ರಿ. ಏನ್ ಕೊಡ್ಬೇಕಂತ? ನಮ್ಮ ಜೀವನದೊಳಗೆ ಏನಾರ ಪುಣ್ಯ ಕೆಲಸ ಮಾಡಿದ್ದೆವು ಅಂದ್ರ ಅದನ್ನು ಬರೆದು ಇಡಬೇಕಂತ. ಅದರ ತೂಕ ತೂಕ ರೊಕ್ಕ ಕೊಡ್ತಾರಂತ, ಬೆಳ್ಳಿ ಕೊಡ್ತಾರ, ಬಂಗಾರ ಕೊಡ್ತಾರ, ಮುತ್ತು ರತ್ನಗಳನ್ನು ಕೊಡ್ತಾರಂತ ಡಂಗೂರು ಈ ಊರಾಗ ಎಲ್ಲರೂ ಮಾಡಿ ಮುಗಿಸ್ಯಾರ, ಮತ್ತು ನೀನು ಬಹಳ ಜೀವನ ಬಹಳ ಕಷ್ಟದ, ನಾನು ದುಡಿಬೇಕು ನೀನು ದುಡಿಬೇಕು, ದುಡಿದ್ರು ಕೂಡ ಹೊಟ್ಟೆ ತುಂಬಲ್ದು. ತಲೆ ಮ್ಯಾಗ ಹೆಣ್ಮಗಳು ಹೆಂಗ ಘಟನೆ ಅಂತ ಕೇಳಿದ್ರ, ತಲೆ ಮ್ಯಾಗ ಸೆರಗು ಹೊತ್ಕೊಂಡ್ರ ತಲೆ ಮ್ಯಾಗಿನ ಕೂದಲು ಕಾಣ್ತಿದ್ದು, ಎರಡೇ ಎರಡು ಹರಕು ಸೀರೆಗಳು. ಅವನಿಗೆ ಮೈತುಂಬಾ ಬಟ್ಟೆ ಇಲ್ಲ, ಹಾಳ ಬಡತನ, ಕುಕ್ಕಿ ಕುಕ್ಕಿ ತಿನ್ನುವಂತ ಬಡತನ. ಆ ಬಡತನದೊಳಗ ನಾ ಏನು ನಾ ಏನು ಪುಣ್ಯ ಮಾಡೀನಿ ಅಂತ ನಾನು ತವರಿನ ತೇರಿಗೆ ಹೋಗಲಿ ಅಂದ. ನಾನು ಏನು ಪುಣ್ಯ ಮಾಡೀನಿ ಅಂತ ಹೋಗಲಿ, ಇಲ್ರಿ ಸುಮ್ಮ ಹೋಗಲಿ, ಆಯ್ತು ನಾಳೆಗೆ ಹೋಗ್ತೀನಿ ಅಂತ ಒಲ್ಲದ ಮನಸ್ಸಿನಿಂದ ಹೆಂಡತಿ ಹೇಳ್ದ, ನೋಡು ನಡ್ಕೊಂತ ಹೋಗಬೇಕು, ನಾಲ್ಕೈದು ಹರದಾರಿ ಅದ, ಅದಕ್ಕೆ ನನಗೆ ದಾರ್ಯಾಗ ಹಸುವಾಯ್ತಂದ್ರ ನನಗೆ ತಡ್ಕೊಳ್ಳೋದಾಗುದಿಲ್ಲ, ನೀ ಏನ್ ಮಾಡು ಅಂತ ಕೇಳಿದ್ರ ಒಂದು ನಾಲ್ಕು ಪದರಾಗಿ ರೊಟ್ಟಿ ಕಟ್ಟು ಅಂತ ಹೆಂಡತಿ ಹೇಳ್ದ. ಬಹಳ ಸಂತೋಷ ಆಯ್ತು ಹೆಂಡತಿಗೆ. ಯಾವಾಗ ನನ್ನ ಗಂಡ ತವರಿನ ತೇರಿಗೆ ಹೊಕ್ಕಾನ, ಅಲ್ಲಿ ತುಲಾಭಾರ ಕಾರ್ಯಕ್ರಮ ನೋಡ್ತಾನೆ, ಅಲ್ಲಿ ಮಹಾತ್ಮರು ಬಂದಿರ್ತಾರೆ, ಆ ಮಹಾತ್ಮರ ಸನ್ನಿಧಿ ಒಳಗ ನನ್ನ ಗಂಡ ಏನಾದರೂ ಪುಣ್ಯ ಮಾಡಿದ್ದ ಅಂದ್ರ ಅದರ ಒಂದು ಚೀಟಿ ಅಲ್ಲಿ ಹಾಕ್ತಾನ, ಏನಾದರೂ ತರ್ತಾನ ನನ್ನ ಗಂಡ ಅಂತ ಆ ತಾಯಿಗೆ ಬಹಳ ಸಂತೋಷ ಆಗಿ ಎಟ್ರಿ ಅವ್ರ ಮನ್ಯಾಗ ತಿನ್ನಕೇನೂ ಇಲ್ಲ. ಅವತ್ತೇನು ಮಾಡಿದ್ಲು ಅಂದ್ರ ಐದು ರೊಟ್ಟಿ ಮಾಡಿದ್ಲು. ಐದು ರೊಟ್ಟಿ ನನ್ನ ಗಂಡ ಹೋಗಾಗ ಎರಡು ಉಣ್ತಾನ, ಬರಾಗ ಒಂದು ಮೂರು ರೊಟ್ಟಿ ಉಂಡು ಬರಲಿ ಅಂತ ತಿಳ್ಕೊಂಡು ತನ್ನ ಪಾಲಿನ ಎರಡೂವರೆ ರೊಟ್ಟಿನೂ ಕೂಡ ಐದು ರೊಟ್ಟಿ ಮಾಡಿ ಗಂಡಗ ಬುತ್ತಿ ಕಟ್ತಾಳ. ಆ ತಾಯಿ ಉಪವಾಸ ಇರ್ತಾಳ, ಆ ತಾಯಿ ಉಪವಾಸ ಇರ್ತಾಳ. ಹೊಂಟ ಆತ ಹೋದ, ಹೋಗಿ ಎಲ್ಲರೂ ಪಾಳ್ಯಕ್ಕೆ ನಿಂತಿದ್ರು. ಇವ ದಾರಿ ಹಿಡಿದ. ಹೋಗುವಾಗ ಮಧ್ಯಾಹ್ನ ಆಯ್ತು, ಹಸು ಭಾಳ ಐತ್ರಿ. ಒಂದು ಕಡೆ ನೆರಳಿತ್ತು, ಆ ನೆರಳಿಗೆ ಹೋಗಿ ಇನ್ನೇನು ಊಟ ಮಾಡಬೇಕು ಅಂತ ತಿಳ್ಕೊಂಡು ಬುತ್ತಿ ಬಿಚ್ಚಬೇಕು ಅನ್ನೋದರ ಒಳಗಾಗಿ ಅಲ್ಲಿ ಒಬ್ಬ ಯಜಮಾನ ಮನುಷ್ಯ ಬಂದ. ಅವನಿಗೆ ಬಹಳ ನೀರಡಿಕೆ ಆಗ್ಯದ, ನಾಲ್ಕೈದು ದಿನ ಊಟ ಇಲ್ಲ, ಸಾವು ಬದುಕಿನ ಮಧ್ಯದೊಳಗೆ ಹೋರಾಡ್ಲಿಕ್ಕತ್ತಾನ. ಅಪ್ಪ ನನಗೆ ಹಸಿವು ಹಸಿವು, ನಾ ಮೂರು ದಿನ ಆಯ್ತು ನನಗೆ ಪ್ರಸಾದ ಸಿಕ್ಕಿಲ್ಲ, ಏನಾದರೂ ತಿನ್ಲಿಕ್ಕಿದ್ರು ಕೊಡುವಪ್ಪ ಅಂತ ಹಿಂಗ ರೊಟ್ಟಿ ಮುರಿದು ಬಾಯಾಗ ಇಟ್ಕೊಂತಿದ್ದ. ಆತ ಬಂದು ಕೇಳಲಿಕ್ಕತ್ತಾನ, ನನಗೆ ಬಹಳ ಹಸಿವಾಗ್ಯದ, ಏನಾದರೂ ಇದ್ದರು ಕೊಡು ಅಂದ. ಒಂದು ರೊಟ್ಟಿ ಕೊಟ್ಟ ಕೈ ಎತ್ತಿ ಒಂದು ರೊಟ್ಟಿ ದಾನ ಮಾಡ್ದ. ಇನ್ನ ಅದೊಂದು ರೊಟ್ಟಿ ಗಬ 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 ತಿಂದ. ಅಪ್ಪ, ಹಸಿವು ನನಗಿನ್ನೂ ಹಸಿವು ನನಗಿನ್ನೂ ನೀಗಿಲ್ಲ, ಅದಕ್ಕೆ ಇನ್ನೊಂದು ರೊಟ್ಟಿ ಕೊಟ್ಟರೆ ಒಳ್ಳೇದಾಗ್ತದೆ. ಮತ್ತೊಂದು ರೊಟ್ಟಿ ಕೊಟ್ಟ. ಎರಡು ರೊಟ್ಟಿ ಕೊಟ್ಟ. ಎರಡು ರೊಟ್ಟಿ ಊಟ ಮಾಡಿ ನೀರು ಕುಡಿದು ಅವ ಹೋದ. ಇನ್ನೇನು ಇನ್ನು ಮೂರು ರೊಟ್ಟಿ ಉಳಿದಿದ್ದು, ಮೂರು ರೊಟ್ಟಿ ಒಳಗೆ ಉಣಬೇಕು ಅಂತ ಮತ್ತೆ ಕೈ ತೊಳ್ಕೊಂಡು ಬಂದು ಕುಂದ್ರದ್ರಾಗೆ ಒಂದು ನಾಯಿ ಬಂದು ಮುಂದೆ ನಿಂತು. ಅದು ಬಂದು ಬಾಲ ಅಳಿಗಾಡಿಸ್ಕೊಂತ ಬಂದು ಬುತ್ತಿಗೆ ಬಾಯಿ ಹಾಕದಂಗ ಮಾಡಿ ಅವನು ಸುತ್ತರಿಲಕತ್ತು. ಒಂದು ರೊಟ್ಟಿ ಹಾಕದ. ಅವ ಅಂದ, ಯಾಕ ಟೈಮ್ ಸರಳ ಇಲ್ಲ, ಕೈ ಬಂದು ತುತ್ತ ಕೈ ಬಂದು ತುತ್ತು ಬಾಯಿಗೆ ಬರಂಗ್ ಕಾಣಂಗಿಲ್ಲ, ಈ ಜಾಗನೇ ಬದಲು ಮಾಡಬೇಕು ಅಂದ. ಮೂರು ರೊಟ್ಟಿ ಹೋಗ್ಯಾವ, ಎರಡು ರೊಟ್ಟಿ ಉಳಿದಾವ, ಹಸಿವಾಗ್ಯದ ಅಂತ ತಿಳ್ಕೊಂಡು ಬಂದ ಮನುಷ್ಯ ನೀರು ಕುಡಿದು ಮತ್ತೆ ದಾರಿ ಶುರು ಮಾಡ್ದ. ನಡ್ಕೊಂತ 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 ಹೋದ. ಹೋಗುದ್ರೊಳಗಾಗಿ ಒಬ್ಬ ಯಜಮಾನ ಮನುಷ್ಯ ತನ್ನ ಎರಡೂ ಮಕ್ಕಳನ್ನ ಕರ್ಕೊಂಡು ಬಸ್ ತಪ್ಪಿ ನಡ್ಕೊಂತ ಹೊಂಟಿದ್ದ. ಅವು ಎರಡು ಹುಡುಗರು, ಯಪ್ಪ ನಮಗ ಹಸುವಾಗ್ಯದ, ಯಪ್ಪ ನಮಗ ಹಸುವಾಗ್ಯದ ಅಂತ ಎರಡು ಒಂದೇ ಸಮನೆ ಅಳ್ತಾ ಇದ್ದು. ಎರಡು ಅಳ್ತಾ ಇದ್ದು. ಅಳುವಾಗ ಆ ಅಳುವಂತ ಸಂದರ್ಭದೊಳಗ ಇವೇನು ಎರಡು ಎರಡು ರೊಟ್ಟಿ ಎರಡು ರೊಟ್ಟಿ ಇಟ್ಕೊಂಡು ತಗೊಂಡು ಹೊಂಟಿದ್ನಲ್ಲ, ಅವನಿಗೆ ಕೇಳ್ತಾನ ಈ ಯಜಮಾನ, ಕೈಯಾಗ ಏನ ಹಿಡಿದಿಯಲ್ಲಪ್ಪ, ತಿನ್ನಾಕ ಏನಾರ ಇದ್ರು ಕೊಡು, ಮಕ್ಕಳು ಅಳ್ಳಾಕತ್ಯಾವ, ಮಕ್ಕಳು ಅಳ್ಳಾಕತ್ಯಾವ. ಅವಾಗ ಅವ ಅಂದ, ಓಂ ನಮಃ ಶಿವಾಯ ಅಂದ ಅವ. ಯಾಕ ಮುಗಿದು ಮೂರು ರೊಟ್ಟಿ ಹೋದು, ಇವೆರಡು ರೊಟ್ಟಿ ಉಳ್ದಾವ, ಇವು ಎರಡು ರೊಟ್ಟಿ ಮುಟ್ಲಿ ಅಂತ ತಿಳ್ಕೊಂಡು ಆ ಹುಡುಗಗೊಂದು ರೊಟ್ಟಿ, ಆ ಹುಡುಗಗೊಂದು ರೊಟ್ಟಿ ಕೊಟ್ಟ. ಬುತ್ತಿ ಪಾಡ ಏನ್ ಮಾಡ್ದ, ಕಿಶೆದಾಗ ಇಟ್ಕೊಂಡು ಎಲ್ಲಿಗೆ ಹೋದ? ಅಲ್ಲಿ ಏನು ಡಂಗುರಸ ಇತ್ತಲ್ಲ ಅಲ್ಲಿಗೆ ಹೋಗಿ ನಿಂತ ಪಾಳ್ಯಕ್ಕೆ. ಎಲ್ಲರೂ ನಾ ಅಟ್ಟು ಮಾಡೇನಿ, ನಾ ಅಟ್ಟು ಮಾಡೇನಿ, ಇಟ್ಟು ಮಾಡೇನಿ, ಅಟ್ಟು ಕೊಟ್ಟಿನಿ, ಇಟ್ಟು ಕೊಟ್ಟಿನಿ ಅಂತ ಬೋರ್ಡ್ ಹಾಕೊಂಡವರೆಲ್ಲ ಬಂದು ಬಂದು ಚೀಟಿ ಹಾಕ್ತಿದ್ರು. ಚೀಟಿ ಟ್ರೀ ಈಟು ಬರ್ತಿತ್ತು, ಈಟು ಇಟ್ಟಿಟ್ಟು ಕೊಟ್ಟು ಕಳಿಸ್ತಿದ್ದ. ಇವನು ಪಾಳೆ ಬತ್ತು, ಕರೆದ್ರು ಮುಂದಕ್ಕ, ನೀ ಏನ್ ಮಾಡಿ ಹೇಳಪ್ಪ ಅಂದವ. ಹಂಗಂದ್ರೆ ಏನ್ರಿ ಅಂದ ಇವ. ಏನು ಜೀವನದೊಳಗೆ ಪುಣ್ಯ, ಪರೋಪಕಾರ, ದಾನ ಧರ್ಮ ಏನಾರ ಮಾಡಿ ಏನು ಅಂದ. ದಾನ ಅಂದ್ರೆ ಏನ್ರಿ ನನಗೆ ಗೊತ್ತೇ ಇಲ್ಲ ಅಂದವ. ದಾನ ಅಂದ್ರೆ ಎದಕ್ಕೆ ಅನ್ಬೇಕ್ರಿ ಅಂದ. ಮುಗ್ಧ ಮನುಷ್ಯ, ಗೊತ್ತಿಲ್ಲ, ಓದಿಕೊಂಡವಲ್ಲ, ಶಾಸ್ತ್ರ ನಿಪುಣನಲ್ಲ. ದಾನ ಅಂದ್ರೆ ಏನ್ರಿ ಅಂದ್ರೆ, ನೋಡ್ತಮ್ಮ, ಈ ಕೈಯಾರೆ ಯಾರಿಗಾದ್ರೂ ಒಂದು ತುತ್ತು ಅನ್ನ ಕೊಟ್ಟದ್ದಾಗಲಿ, ನೀರು ಕುಡಿಸಿದ್ದಾಗಲಿ, ಇಲ್ಲ ಬಿಸಿಲಾಗ ನಿಂತವ್ರನ್ನ ಕರೆದು ನೆಳ್ಳಾಗ ನಿಂದಿರಿಸಿ ಏನಾರ ನಿನ್ನ ಮನೆಯೊಳಗ ಮಜ್ಜಿಗೆ ಪಜ್ಜಿಗೆ.
ಕುಡಿಲ ಕೊಟ್ಟಿ ಏನು ಅಂದ. ಏನ್ ಕೊಟ್ಟಿಲ್ಲ ಬಿಡ್ರಿ, ನಾವು ಯಾ ಶ್ರೀಮಂತರ ಮನ್ಯಾಗ ದುಡಿಬೇಕು, ಅವರು ತರಬೇಕು, ಆಗ ತಿನ್ಬೇಕು ಅಂದು ನೆನಪು ಮಾಡ್ಕೊಂಡ. ಹೌದ್ರಿ, ಹೌದು ನೆನಪಾಯ್ತ್ರಿ ಅಂದ. ಏನು ದಾರ್ಯಾಗ ಬರುವಾಗ ನನ್ನ ಹೆಂಡತಿ ಐದು ರೊಟ್ಟಿ ಕಟ್ಟ್ಯಾಳ್ರಿ, ಆ ಐದು ರೊಟ್ಟಿ ಒಳಗೆ ಹಸುವಾದಾಗ ಹಿಂಗ ಹಿಂಗ್ ಕೊಟ್ಟು ಬಂದೀನ್ರಿ, ನನ್ನ ಜೀವನದಾಗ ನಾ ಏನೂ ದಾನ ಮಾಡಿಲ್ಲ, ದಾನ ಅಂದ್ರ ಅದೇ ಅಂದ್ರ ಆ ಆ ಐದು ರೊಟ್ಟಿ ಕೊಟ್ಟಿ ನೋಡ್ರಿ, ಅದನ್ನೇ ಹಚ್ಚ್ರಿ ಅಂದ. ಐದು ರೊಟ್ಟಿ ಅಂತ ಬರೆದ್ರು. ಆ ಬುತ್ತಿಪಾಡಿತ್ತಲ್ರಿ, ಆ ಬುತ್ತಿಪಾಡದಾಗ ಆ ಐದು ರೊಟ್ಟಿ ಚೀಟಿ ಬರೆದು ತಕ್ಕಡಿಗಿಟ್ಟ, ಕಣ್ಣು ಮುಚ್ಕೊಂಡು ನಿಂತಾನ. ಮಹಾರಾಜ ತಕ್ಕಡಿ ಒಳಗ ಮುತ್ತು ರತ್ನಗಳನ್ನು ತೂಗ್ಲಿಕ್ಕತ್ತ. ಅಲ್ಲಿರ್ತಕ್ಕಂಥ ಭಂಡಾರದೊಳಗಿನ ಮುತ್ತು ರತ್ನಗಳು ಎಲ್ಲ ಮುಗಿದು ಹೋಗ್ತವೆ, ಆ ತಕ್ಕಡಿ ಮಾತ್ರ ಮ್ಯಾಕೇಳಕ್ ತಯಾರಿಲ್ಲ, ತಕ್ಕಡಿ ಮಾತ್ರ ಮ್ಯಾಲ ತಯಾರಿಲ್ಲ. ಮಾಡಿದೆನೆಂಬುದು ಮನದಲ್ಲಿ ಹೊಳೆದರೆ ಏಡಿಸಿ ಕಾಡಿತ್ತು ಶಿವನ ಡಂಗುರ. ಮಾಡಿದೆನೆನ್ನದಿರಾ ಲಿಂಗಕ್ಕೆ, ನಾ ಅದನ್ನ ಮಾಡೇನಿ ಇದನ್ನ ಮಾಡೇನಿ, ಮಣ್ಣು ಯಾರು ಮಾಡಿರಿಪ್ಪ? ಕೊಟ್ಟದ್ದು ಶಿವ ಕೊಟ್ಟಂತ ವಸ್ತುವಿನೊಳಗ ನಾ ಅಟ್ಟು ಕೊಟ್ಟೆ ಇಟ್ಟು ಕೊಟ್ಟೆ, ಏನು ಕೊಟ್ಟೆ? ಶಿವ ನಿನಗೆ ಕೊಟ್ಟಾನ, ಸಿದ್ಧಾರೂಢ ನಿನಗೆ ಕೊಟ್ಟಾನ, ಬಸವಣ್ಣ ನಿನಗೆ ಕೊಟ್ಟಾನ, ಆದಿಶಕ್ತಿ ಲಕ್ಷ್ಮೀ ತಾಯಿ ನಿನಗೆ ಕೊಟ್ಟಾಳ ಕೊಟ್ಟಾಳ ತಿಳ್ಕೊಂಡು ಕೈ ಎತ್ತಿ ಕೊಡ್ಲಾಕತ್ತಿ. ಎಲ್ಲಿಂದ ಕೊಟ್ಟಿದಿ? ಎಲ್ಲಿಂದ ಕೊಟ್ಟರು? ಬರುವಾಗ ಬೆತ್ತಲೆಯಾಗಿ ಬಂದಿದಿ, ಹೋಗುವಾಗಲೂ ಬೆತ್ತಲೆಯಾಗಿ ಹೋಗ್ತಿದಿ. ಕೊಟ್ಟಿ ಅನ್ನೋದು ಎಲ್ಲಿದು? ನಿನಗ ಅವ ಕೊಟ್ಟದ್ದು ಎಟ್ಟದ? ನಿನಗ ದೇಹ ಕೊಟ್ಟಾನ, ದೇಹದೊಳಗ ಜೀವ ಕೊಟ್ಟಾನ, ನಿನಗ ಕಣ್ಣು ಕೊಟ್ಟಾನ, ಕಿವಿ ಕೊಟ್ಟಾನ, ಕಾಲು ಕೊಟ್ಟಾನ, ಮಾತಾಡ್ಲಿಕ್ಕ ನಾಲಿಗೆ ಕೊಟ್ಟಾನ. ಅವ ಕೊಟ್ಟ ದಾನಕ್ಕಿಂತ ನೀ ಕೊಟ್ಟ ದಾನ ಎಲ್ಲಿ ಶ್ರೇಷ್ಠದ? ಎಲ್ಲದ ನಿನ್ನ ಶ್ರೇಷ್ಠ? ಇಳೆ ನಿಮ್ಮ ದಾನ ಬೆಳೆ ನಿಮ್ಮ ದಾನ ಸುಳಿದು ಬೀಸುವ ಗಾಳಿ ನಿಮ್ಮ ದಾನ. ನಿಮ್ಮ ದಾನವನ್ನುಂಡು ಅನ್ಯರ ಹೊಗಳುವ ಕುಣ್ಣಿಗಳೇನೆಂಬೆ ಅಂತಂದಂಗ ಇಲ್ಲೆಲ್ಲ ಕಣ್ಣಿಗೆ ಕಾಣೋದು ಭಗವಂತನ ದಾನ, ಅವ ಕೊಟ್ಟ ದಾನ. ಆ ದಾನದೊಳಗ ನಾವು ಕೊಟ್ಟೀನಿ, ನಾನು ಮಾಡೀನಿ ಅನ್ನುವಂಥ ಭಾವ ಇತ್ತು ಅಂತಂದ್ರೆ ಅದು ಭಗವಂತನಿಗೆ ಮುಟ್ಟೋದಿಲ್ಲ, ಅದು ಗುರುವಿಗೆ ಮುಟ್ಟೋದಿಲ್ಲ. ಅದಕ್ಕೆ ಬಸವಣ್ಣ ಹೇಳ್ದ, ಮಾಡಿದೆನೆಂಬುದು ಮನದಲ್ಲಿ ಹೊಳೆದರೆ ಏಡಿಸಿ ಕಾಡಿತ್ತು ಶಿವನ ಡಂಗುರ. ನಾ ಮಾಡೀನಿ ಅನ್ಬೇಡ, ಯಾಕಂದ್ರ ಈ ಕೈಲೆ ಕೊಟ್ಟದ್ದು ಬಲಗೈಲೆ ಕೊಟ್ಟದ್ದು ಎಡಗೈಗೆ ಗೊತ್ತಾಗಬಾರ್ದಂತ, ಎಡಗೈಲೆ ಕೊಟ್ಟದ್ದು ಬಲಗೈ ಗೊತ್ತಾಗಬಾರ್ದಂತ. ಹಂಗ ಆ ನಿಟ್ಟಿನೊಳಗ ಅದೊಂದು ದಿನ ಹತ್ತೊಂಬತ್ ನೂರ ಯಾವಾಗ ಹನ್ನೊಂದು ನೂರ ನಲವತ್ತನೇ ಇಸ್ವಿಯೊಳಗೆ ಬಸವನ ಬಾಗೇವಾಡಿಯ ಅಗ್ರಹಾರದಲ್ಲಿ ಮಾದಿರಾಜ ಮಾದಿರಾಜನ ಧರ್ಮ ಪತ್ನಿಯಾಗಿರುವ ಪರಮ ಪ್ರತಿವ್ರತಳು ಭಗವಂತನ ಮೇಲೆ ಭಕ್ತಿ ಪ್ರಿಯಳು, ಸೌಜನ್ಯಳು, ಸದ್ವರ್ತಳು, ಸದಾ ದಯಾಗುಣವುಳ್ಳವಳು. ಯಾರು? ಮಾದಿರಾಜನ ಹೆಂಡತಿ ಮಾದಲಾಂಬಿಕೆ. ಗಂಡು ಮಗುವಿಗೆ ಜನ್ಮವನ್ನ ಕೊಟ್ಟಿದ್ದಾರೆ. ಗಂಡು ಮಗು ಯಾವಾಗ ಹುಟ್ಟುತ್ತೋ ಕೂಡಲ ಸಂಗಮನಾಥ ಜಂಗಮನ ರೂಪದೊಳಗೆ ಬಂದು ಬಸವಣ್ಣನಿಗೆ ವಿಭೂತಿ ಪಟ್ಟವ ಕಟ್ಟಿ ಲಿಂಗ ದೀಕ್ಷೆಯನ್ನ ಮಾಡಿ, ತಾಯಿ ತಾಯಿ, ಇವನು ಸಾಮಾನ್ಯನಲ್ಲ, ಇವನು ಸಾಮಾನ್ಯನಲ್ಲ, ಇವನು ಅಸಾಮಾನ್ಯನು, ಇವನು ಕರೆಯಿಸಿಕೊಂಡು ಬಂದವನು, ಕರೆಯದೇ ಬಂದವನಲ್ಲ, ಕರೆಯಿಸಿಕೊಂಡು ಬಂದವನು. ಅಂದ್ರೆ ಅವತಾರಿಕ ದೇಹವನ್ನು ತೊಟ್ಟು ಬಂದಿದ್ದಾನೆ ತಾಯಿ. ಇವನಿಗೆ ಏನ್ ಮಾಡು? ಬಸವಣ್ಣ ಬಸವಣ್ಣ ಬಸವರಸ ಬಸವರಾಜ ಎಂಬ ನಾಮವನ್ನೇ ಇಡಬೇಕು. ಇವನಿಗೆ ಏನ್ ಹೆಸರಿಡಬೇಕು? ಬಸವಣ್ಣ ಅಂತ ಹೆಸರಿಡಬೇಕು. ನೀನು ಹೆಸರಿಟ್ಟ ಮೇಲೆ ಏನೋ ಲಿಂಗಾರ್ಪಿತವೆಂದು ಶಿವಾರ್ಪಿತವೆಂದು ಶಿವನಿಗೆ ಮುಟ್ಟಲಿ ಅಂದು ಅವನಿಗೆ ನೀನು ಪ್ರಸಾದ ಸ್ವೀಕಾರ ಮಾಡಬೇಕು. ನಿನ್ನ ಮಗನಿಗೆ ಎದೆ ಹಾಲು ಕೊಟ್ಟಿ ಅಂದ್ರೆ ಮಾತ್ರ ಮುಟ್ತಾನ. ಮತ್ತ ನೀ ಹಂಗ ಏಳನೇ ಎದ್ದಿ ಅಂದ್ರೆ ಕೆಲಸ ಆಗೋದಿಲ್ಲ ತಾಯಿ, ನಾ ಬರ್ತೀನಿ ಅಂದಾಗ ಆ ತಾಯಿ ಕೇಳ್ತಾಳೆ, ಯಾರಪ್ಪ ನೀನು ಇಟ್ಟೆಲ್ಲ ಹೇಳಕತ್ತೀಯಲ್ಲ ಅಂದಾಗ, ನಾನು ಕೂಡಲ ಸಂಗಮ ಕಪ್ಪಡಿಯ ಕಪ್ಪಡಿಯ ಗ್ರಾಮದವನು, ನಾನು ಸಂಗಮನಾಥ ಅಂತ ನನ್ನ ಹೆಸರು, ಇವನು ನನ್ನ ಅಂಶಜ, ಇಲ್ಲಿ ಹುಟ್ಟಿದ್ದಾನೆ, ಅದಕ್ಕೆ ಇವನ ಯೋಗಕ್ಷೇಮವನ್ನ ನಾನು ನೋಡಿಕೊಂಡು ಹೋಗ್ಲಿಕ್ಕೆ ಬಂದೀನಿ ಅಂತ ತಿಳ್ಕೊಂಡು ಕೂಡಲ ಸಂಗಮನಾಥನೇ ಆ ತಾಯಿಗೆ ಹೇಳಿದಂತೆ ಮುಂದೆ ಹದಿನಾರು ದಿನಗಳು ಕಳೀತವೆ. ಕಳೆದ ಮೇಲೆ ಏನ್ ಮಾಡ್ತಾರೆ ಅಂತ ಕೇಳಿದ್ರೆ ತೊಟ್ಟಿಲು ಕಾರ್ಯಕ್ರಮ. ಆ ತೊಟ್ಟಿಲು ಕಾರ್ಯಕ್ರಮ ಬಹಳ ಸುಂದರವಾಗಿ ಗಂಡು ಮಗುವಿಗೆ ಜನ್ಮವಾದಾಗ ಮಾದಿರಾಜರಿಗೆ ಬಹಳ ಸಂತೋಷ ಆಗಿದೆ. ಅಗ್ರಹಾರಕ್ಕೆ ಒಡೆಯರು ಎಲ್ಲಾ ಮುತ್ತೈದೆಯರನ್ನ ಕೂಡಿಸಿ ತಳಿರು ತೋರಣಗಳನ್ನ ಕಟ್ಟಿ ಶೃಂಗಾರಗೊಳಿಸಿ ಸಕಲ ಮುತ್ತೈದೆಯರನ್ನ ಕರೆಸಿ ಅವರಿಗೆ ಬಾಗೀನಗಳನ್ನ ಕೊಟ್ಟು ಯಥೇಷ್ಟವಾಗಿ ಭೋಜನ ಮಾಡಿಸಿ ದಕ್ಷಿಣೆಯನ್ನ ಕೊಟ್ಟು ತಾಂಬೂಲವನ್ನ ಕೊಟ್ಟು ಅವರಿಗೆ ಹೆಸರಿಡಿಸ್ತಕ್ಕಂಥ ಕಾರ್ಯಕ್ರಮ ಗುಗ್ಗುರಿಯ ಜೊತೆಗೆ ಎಲ್ಲಾ ಮುತ್ತೈದೆಯರನ್ನು ಕೂಡಿಸಿ ತೊಟ್ಟಿಲು ಕಾರ್ಯಕ್ರಮವನ್ನ ಅಂದು ಬಸವಣ್ಣಂದು ಹನ್ನೊಂದು ನೂರ ನಲವತ್ತರಲ್ಲಿ ಹುಟ್ಟಿರ್ತಕ್ಕಂಥ ಬಸವಣ್ಣ ಅವತ್ತು ತೊಟ್ಟಿಲು ಕಾರ್ಯಕ್ರಮ ನಡ್ಕೊಂಡು ಬರ್ತದೆ. ಅದೇ ರೀತಿಯಾಗಿ ಪುರಾಣದ ನಿಮಿತ್ತವಾಗಿ ನಾವು ಕೂಡ ಇವತ್ತು ಸುಕ್ಷೇತ್ರ ಹುಣಸಾಳ ಗ್ರಾಮದಲ್ಲಿನೂ ಕೂಡ ಸದ್ಗುರು ಸಿದ್ಧಾರೂಢ ಮಠದಲ್ಲಿ ಬಸವ ಪುರಾಣದ ನಿಮಿತ್ತವಾಗಿ ಇವತ್ತ ಅವರ ತೊಟ್ಟಿಲು ಕಾರ್ಯಕ್ರಮವನ್ನ ನಾವು ಮಾಡಬೇಕಾಗಿದೆ. ಅದಕ್ಕೆ ತಾವೆಲ್ಲರೂ ಕೂಡ ತೊಟ್ಟಿಲು ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಬೇಕಾಗ್ತದೆ.